ಬೆಳಗ್ಗಿನ ತಿಂಡಿಗೆ ಈ ರೀತಿ ನೀವು ಮಾಡಿದ್ರಿ ಅಂತ ಅಂದ್ರೆ ಮನೇಲಿರೋರೆಲ್ಲ ದಿಲ್ ಖುಷ್ ಆಗ್ಬಿಡ್ತಾರೆ, ಅಷ್ಟು ರುಚಿಯಾಗಿ ಮೆಚ್ಕೊಂಡು ತಿಂತಾರೆ. ಒತ್ತು ಶಾವ್ಗೆ ಅದ್ರ ಜೊತೆಗೆ ಗ್ರೀನ್ ವೆಜಿಟೇಬಲ್ ಕುರ್ಮಾ ಹಾಗೇನೆ ಸ್ವೀಟ್ಗೋಸ್ಕರ ಕಾಯಿ ರಸ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಡೈಲಿ ಹೊಸ ರೆಸಿಪೀಸ್ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನಿಮ್ಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಇದನ್ನ ಕುದಿ ತರಿಸ್ಕೋಬೇಕಾಗತ್ತೆ. ನೀಟಾಗಿ ಚೆನ್ನಾಗೆ ಒಂದ್ ಐದ್ ಸಲ ಉಕ್ಕಿ ಉಕ್ಕಿ ಬರಬೇಕು. ಆ ರೀತಿ ನೀಟಾಗಿ ನೀವು ಕುದಿ ತರಿಸ್ಕೊಂಡ್ರೆ ಹಿಟ್ಟು ಚೆನ್ನಾಗೆ ಸಾಫ್ಟಾಗೆ ಬರುತ್ತೆ. ನಾವು ಎರಡ್ ತರ ಒತ್ತು ಶಾವ್ಗೆನ ಮಾಡ್ಬೋದು. ಒಂದು ಮುದ್ದೆ ತರ ಮಾಡ್ಬಿಟ್ಟು ಒತ್ತು ಶಾವ್ಗೆ ಮಾಡೋದು, ಒಂದು ರೊಟ್ಟಿ ತರ ಕಲಸ್ಬಿಟ್ಟು ಬೇಯಿಸ್ಬಿಟ್ಟು ಮಾಡೋದೊಂದು ತರ. ನಾನು ಇವಾಗ ಮಾಡ್ತಾ ಇರೋದು ಬೇಯಿಸೋ ತರದ್ದು. ನಾ ರೊಟ್ಟಿ ತರ ಕಲಸ್ಕೊಬಿಟ್ಟು ಕುದಿ ತರಿಸ್ಕೊಂಡು ಬೇಯಿಸ್ಬೇಕು ಅದನ್ನ. ಆ ರೀತಿ ಮಾಡ್ತಾ ಇದ್ದೀನಿ. ಇದೇ ಬೆಸ್ಟು, ತುಂಬಾ ಚೆನ್ನಾಗೆ ಬೆಂದಿರುತ್ತೆ. ಅದಕ್ಕೋಸ್ಕರ ಇದು ನೂಡಲ್ಸ್ ತರ ಬರುತ್ತೆ, ಹಾಗಾಗಿ ನಾನು ಇದೇ ತರ ಮಾಡ್ತಾ ಇದ್ದೀನಿ. ಇವಾಗ ಕುದಿ ಬಂದಿದ್ದಾದ್ಮೇಲೆ ನಿಮ್ಗೆ ಎಷ್ಟು ಹಿಟ್ಟು ಬೇಕೋ ಅಕ್ಕಿ ಹಿಟ್ಟನ್ನ ಹಾಕೋಬಹುದು. ನಾನು ಅಳತೆ ಮೇಲೆ ಯಾವ್ದು ಹಾಕೋತಾ ಇಲ್ಲ, ತಣ್ಣೀರ್ ಹಾಕೊಂಡು ನಾನು ನೀಟಾಗಿ ಕಲಸ್ಕೋತೀನಿ. ಅದಕ್ಕೋಸ್ಕರ ಇವಾಗ ನೋಡಿ, ಇದು ನಾವು ಕುದಿ ತರಿಸ್ಕೊಂಡಿದ್ವಲ್ಲ, ಅದಕ್ಕೆ ಹಿಟ್ಟನ್ನ ಚೆನ್ನಾಗಿ ಒಂದ್ ಸೈಡ್ ಬಿಡ್ದಂಗೆ ನೀಟಾಗಿ ಕಲಸ್ಕೊಬಿಡಿ. ಈ ರೀತಿ ಕಲಸೋದ್ರಿಂದ ಎಲ್ಲಾ ಕಡೆಗೂ ಒಂಥರ ರಬ್ಬರ್ ತರ ಅಂಟುತ್ತೆ ಕುದಿ, ಆದ್ರಿಂದ ಚೆನ್ನಾಗ್ ಬರುತ್ತೆ ಸಾಫ್ಟಾಗಿ. ಇವಾಗ ಮುಚ್ಬಿಟ್ಟು ಒಂದ್ ಹತ್ತು ನಿಮಿಷ ಬಿಟ್ಬಿಡೋಣ. ನಿಮ್ಗೆ ಟೈಮ್ ಇಲ್ಲ ಅಂತಂದ್ರೆ ಹಾಗೇನೆ ಸ್ವಲ್ಪ ಕಲಸ್ಕೋಬೋದು. ನೋಡಿ, ಬಿಸಿ ಇನ್ನೂ ಆರೇ ಇಲ್ಲ, ಹತ್ತು ನಿಮಿಷ ಆದ್ರೂನುವೆ. ಇವಾಗ ಒಂದ್ಸಲ ಸೌಟಲ್ಲಿ ಚೆನ್ನಾಗಿ ಕಲಸ್ಕೊಬಿಡಿ. ಆಮೇಲೆ ನೀವು ಕೈಯಲ್ಲೇ ಕಲಸ್ಕೋಬೇಕಾಗತ್ತೆ. ಇದು ಕೈಯಲ್ಲಿ ಕಲಸಿದ್ರೇನೆ ಚೆನ್ನಾಗ್ ಬರೋದು. ಈಗ ನೋಡಿ, ಕೈಯಲ್ಲಿ ಕಲಸ್ಕೋಬೇಕಾಗುತ್ತೆ. ತುಂಬಾ ಸುಡ್ತಿರುತ್ತೆ, ನಿಮ್ಗೆ ಸುಡೋದಾಗಲ್ಲ ಅಂತ ಅಂದ್ರೆ ಸ್ವಲ್ಪ ತಣ್ಣಗ ಮಾಡ್ಕೊಂಡು ಹಾಕೋಬೋದು. ಸ್ವಲ್ಪ ತಣ್ಣೀರ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ತಣ್ಣೀರ್ನ ಹಾಕೊಂಡು ಹಾಕೊಂಡು ನೀಟಾಗಿ ರೊಟ್ಟಿ ಅದಕ್ಕೆ ನೀವು ತರಬೇಕಾಗುತ್ತೆ. ರೊಟ್ಟಿಗಿಂತ ಸಾಫ್ಟ್ ಬರಬೇಕು, ಆ ರೀತಿ ನೀವು ಕಲಸ್ಕೋಬೇಕಾಗತ್ತೆ. ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ಮಿತ್ಕೋತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಿತ್ಕೋಬೋದು. ಒಟ್ನಾಗೆ ಹಿಟ್ಟು ಸಾಫ್ಟ್ ಆಗ್ಬೇಕು, ಆ ರೀತಿ ನೀಟಾಗಿ ಒಂದ್ ಸ್ವಲ್ಪನೂ ಕೂಡ ಬಿಡಬೇಡಿ. ಹಿಟ್ಟನ್ನ ಸಾಫ್ಟಾಗಿ ಹಂಗೆ ಕಲಸ್ಕೋತಾ ಬನ್ನಿ. ಒಟ್ನಲ್ಲಿ ಶಾವ್ಗೆ ಚೆನ್ನಾಗೆ ಮೃದುವಾಗೆ ಸಾಫ್ಟಾಗೆ ಬರಬೇಕು ಅಂತಂದ್ರೆ ನೀವು ಯಾವ ತರ ಮಿತ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಕ್ಕಿ ಹಿಟ್ಟು ತುಂಬಾ ನುಣ್ಣಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಮಿತ್ಕೊಂಡಿದ್ದಾಗಿದೆ. ಇವಾಗ ಒಂದು ನಾಲ್ಕು ಉಂಡೆ ತರ ನಾನು ಮಾಡ್ಕೋತೀನಿ. ಇದನ್ನ ಉದ್ದುದ್ದನೆಗೆ ಮಾಡ್ಕೊಂಡು ಶಾವ್ಗೆನ ಒತ್ಕೋಬೇಕಾಗುತ್ತೆ. ಇವಾಗ ಒಂದ್ ಉಂಡೆನ ತಗೊಂಡು ನೀಟಾಗಿ ಮಿತ್ಕೊಂಡು ಉದ್ದಕ್ಕೆ ಮಾಡ್ಕೋಬೇಕಾಗತ್ತೆ. ನಾನು ಉದ್ದನೆ ಈ ತೋರಿಸ್ತೀನಿ ರೀ ನಿಮಗೆ ನಾನು ಯಾವ ಥರ ಶಾವಿಗೆ ಒಳ್ಳನ್ನ ನಾನು ತಗೊಂಡಿದ್ದೀನಿ ಅಂತ. ನೋಡಿ, ಈ ರೀತಿ ಉದ್ದ ಇರುವಂಥ ಶಾವಿಗೆ ಒಳ್ಳನ್ನ ತಗೊಂಡ್ಬಿಟ್ಟು ಒತ್ಕೋಬೇಕಾಗತ್ತೆ ಶಾವಿಗೆನ. ನೀವು ಯಾವ ಥರ ಬೇಕೋ ಆ ಥರ ಒತ್ಕೋಬೋದು. ನಿಮಗೆ ದಪ್ಪ ಶಾವಿಗೆ ಬೇಕು ಅಂದರೆ ದಪ್ಪ ಬಿಲ್ಲೆ ಹಾಕೋಬೇಕಾಗತ್ತೆ, ಸಣ್ಣ ಶಾವಿಗೆ ಬೇಕು ಅಂದರೆ ಸಣ್ಣ ಬಿಲ್ಲೆ ಹಾಕೊಂಡ್ರೂ ಆಗುತ್ತೆ. ಇದೇ ಥರನೇ ನೀವು ನೂಡಲ್ಸು ಬೇಕಾದ್ರೂ ಮಾಡ್ಕೋಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟಿಗೆ ಬೇಯಿಸಿದ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಡುಡಿಯಾಗಿ ಬರುತ್ತೆ ಅಂತ. ಇವಾಗ ನಾನು ಇಡ್ಲಿ ಪಾತ್ರೆನ ತಗೊಂಡಿದ್ದೀನಿ. ಈ ಇಡ್ಲಿ ಪ್ಲೇಟಿಗೆ ಒಂದೇ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಶಾವಿಗೆ ಒಳ್ಳನ್ನ ತಗೊಂಡು ಈ ರೀತಿ ಶಾವಿಗೆನ ಒತ್ಕೋಬೇಕಾಗತ್ತೆ. ಎಲ್ಲಾ ಪ್ಲೇಟಿಗೂ ಇದೇ ತರ ಶಾವಿಗೆನ ಒತ್ಕೋಬೇಕಾಗತ್ತೆ. ಇನ್ನು ಇಡ್ಲಿ ಪ್ಲೇಟ್ಗಳು ಜಾಸ್ತಿ ಇದಾವೆ ನಿಮ್ಮ ಹತ್ರ ಅಂದ್ರೆ ಒಂದೇ ಇಬ್ಬೆನಲ್ಲಿ ಬೇಯಿಸ್ಕೋಬಹುದು. ಎರಡೆರಡು ಸಲ ಗ್ಯಾಸ್ನ ಉಡ್ಸೋ ಅಂತ ಅವಶ್ಯಕತೆನೂ ಇರೋದಿಲ್ಲ. ಒಂದೇ ಸಲ ಇಲ್ಲ ತಟ್ಟೆ ಇದ್ರೂ ಸಾಕು, ತಟ್ಟೆಯಲ್ಲೇ ಶಾವಿಗೆನ ಒತ್ಬಿಟ್ಟು ಅದನ್ನ ಬೇಯಿಸ್ಕೊಟ್ರೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಫುಲ್ಲಕ್ಕೂ ಹಾಕ್ಬಿಟ್ಟು ಇವಾಗ ನಾನು ಇಡ್ಲಿ ಪಾತ್ರೆಗೆ ಇಡ್ತೀನಿ. ಇವಾಗ ನಾನು ಇಡ್ಲಿ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಮೀಡಿಯಂ ಸೈಜಲ್ಲಿರುವಂಥ ಲೋಟದಲ್ಲಿ ಒಂದು ನಾಲ್ಕು ಲೋಟ ನೀರು ಹಾಕೋಬೇಕಾಗತ್ತೆ. ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಅದು ಕಾದಿದ್ದಾದ್ಮೇಲೆ ಇಡ್ಲಿ ಪ್ಲೇಟ್ಗಳನ್ನ ಒಳಕ್ಕೆ ಇಟ್ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಇದು ಹತ್ತೇ ನಿಮಿಷ ಸಾಕು, ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಬೇಗನೆ ಬೆಂದೋಗುತ್ತೆ. ಹೆಚ್ಚು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಒಂದು ಹತ್ತು ನಿಮಿಷದೊಳಗೆ ಬೇಯಿಸ್ಕೋತೀನಿ. ನೋಡಿ, ಹತ್ತು ನಿಮಿಷ ಆದಮೇಲೆ ನೂಡಲ್ಸ್ ಥರ ಆಗಿರುತ್ತೆ, ಅಷ್ಟು ಸಖತ್ತಾಗಿ ಉಡುಡಿಯಾಗಿ ಬಂದಿರುತ್ತೆ. ಇವಾಗ ಒಂದು ಸ್ಪೂನ್ ತಗೊಂಡು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ. ಇಡ್ಲಿ ಎಪ್ಕೋತೀವಲ್ಲ ಅದೇ ಥರ ಸ್ಪೂನಲ್ಲೇ ತಗೊಂಡ್ಬಿಡಿ. ಇವಾಗ ಅದಕ್ಕೆ ಸಾಗು ಬೇಕಾಗುತ್ತಲ್ವ, ಸ್ಪೈಸಿಯಾಗಿರೋ ಥರ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ವೆಜಿಟೇಬಲ್ ಕುರ್ಮ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಚಕ್ಕೆ ಒಂದು ಏಲಕ್ಕಿ ಹಾಕೋತಾ ಇದ್ದೀನಿ. ಅದು ಕಾದಿದ್ದಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಈರುಳ್ಳಿನ ಸಣ್ಣದಾಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದಾದ್ಮೇಲೆ ತರಕಾರಿಗಳನ್ನ ಹಾಕೋಬೇಕಾಗತ್ತೆ. ತರಕಾರಿಗಳು ನಾನು ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಒಂದು ಸೀಮೆ ಬದನೆಕಾಯಿನ ನಾನು ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಆಗೋದಕ್ಕೆ ಕುಕ್ಕರಲ್ಲಿ ಬಿಟ್ಬಿಡೋಣ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಹಾಗೇನೆ ಸ್ವಲ್ಪ ಹಸಿ ಬಟಾಣಿ, ಒಂದೇ ಒಂದು ಟೇಬಲ್ ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ತರಕಾರಿಗೆ ಚೆನ್ನಾಗಿ ಹತ್ಕೊಳ್ಳಿ ಇವಾಗಲೇ ಉಪ್ಪು ಅನ್ನೋ ಕಾರಣಕ್ಕೆ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣ ಹಾಕೋತಾ ಇದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡೋಣ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಒಂದು ಮಸಾಲೆ ರುಬ್ಕೋಬೇಕಾಗತ್ತೆ. ಮಸಾಲೆ ರುಬ್ಬೋದಕ್ಕೆ ಒಂದು ಹತ್ತು ಹಸಿಮೆಣಸಿನ್ಕಾಯಿ, ಅರ್ಧ ಹೋಳು ಕಾಯಿ ತುರಿ, ಚಕ್ಕೆ, ಲವಂಗ, ಮೆಣಸು, ಒಂದೇ ಒಂದು ಏಲಕ್ಕಿ ತಗೊಂಡಿದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ಸಾಫ್ಟ್ ಪೇಸ್ಟ್ ಬರಬೇಕು, ಆ ರೀತಿ ರುಬ್ಕೋಬೇಕಾಗತ್ತೆ. ಈ ರೀತಿ ಮಸಾಲೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ನುಣ್ಣವಾಗಿ ಮಸಾಲೆ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ತರಕಾರಿನೂ ಸಹ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ನೀಟಾಗಿ ಒಂದ್ಸಲ ಕೈ ಆಡಿಸ್ಕೊಂಬಿಡೋಣ. ಇವಾಗ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಶು ಸಪ್ರೇಟಾಗಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಅಂದರೆ ನಾನು ಮಸಾಲೆ ರುಬ್ಕೊಂಡಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕೊಂಡ್ರೆ ಆಯಿತು. ಇವಾಗ ಅದೇ ಥರ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನು ಸಹ ಎರಡನ್ನೂ ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಜಾರ್ ತೊಳೆದಿರೋ ಅಂಥ ನೀರನ್ನು ಸಹ ಹಾಕೊಳ್ಳಿ. ಇದು ಶಾವಿಗೆ ಜೊತೆ ನಾವು ಹಾಕೋತಾ ಇರೋದು ತುಂಬ ರುಚಿಯಾಗಿರುತ್ತೆ. ಶಾವಿಗೆ ಕಾಂಬಿನೇಷನ್ಗೆ ಪರ್ಫೆಕ್ಟ್ ಆಗಿರುತ್ತೆ ಈ ಕುರ್ಮಾ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದೇ ಒಂದು ಟೊಮೊಟೊನ ಸಣ್ಣದಾಗೆ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಒಂದೇ ಟೊಮೊಟೊ ಹಾಕೊಳ್ಳಿ, ಜಾಸ್ತಿ ಟೊಮೊಟೊನ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಅದೊಂಥರ ಟೊಮೊಟೊ ಕರಿ ಆದಂಗೆ ಆಗ್ಬಿಡುತ್ತೆ. ನಾವು ವೆಜಿಟೇಬಲ್ಸ್ ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಜಾಸ್ತಿ ಟೊಮೊಟೊ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಿಮಗೆ ಕುರ್ಮಾ ಕನ್ಸಿಸ್ಟೆನ್ಸಿಗೆ ನಾವು ತಗೊಬರ್ಬೇಕಾಗತ್ತೆ. ಸ್ವಲ್ಪ ಒಂದೇ ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕೊಂಡು ನೋಡಿ, ನಾನು ಈ ಕನ್ಸಿಸ್ಟೆನ್ಸಿಲಿ ತಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು, ಸಾಂಬಾರ್ ಥರ ಬೇಕಾ, ಯಾವ ಥರ ಬೇಕು ನೀವು ಡಿಸೈಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನಿಮಗೆ ಬೇಕಾದ ತಕ್ಕನಾಗೆ ನೀವು ಮಾಡ್ಕೋಬೋದು. ಇವಾಗ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗಲೇ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ರುಚಿ ನೋಡ್ಕೊಂಬಿಟ್ಟು ಉಪ್ಪು ಹಾಕೊಳ್ಳಿ. ನಾವು ಮುಂಚೆನೆ ತರಕಾರಿಗೆ ಹಾಕೊಂಡಿದ್ವು. ನೋಡಿ, ಈ ರೀತಿ ಕುದಿ ಬಂದಿದ್ದಾದ್ಮೇಲೆ ಸಣ್ಣದಾಗೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಕೊಂಡ್ಬಿಡೋಣ. ಒಂದು ಎರಡು ವಿಷಲ್ನ ಕೂಗಿಸ್ಬಿಟ್ರೆ ವೆಜಿಟೇಬಲ್ ಕುರ್ಮಾ ರೆಡಿ ಆಗೋಗುತ್ತೆ. ಇದು ಇದು ಶಾವಿಗೆಗೆ ಅಂತಲ್ಲ, ಎಲ್ಲದಕ್ಕೂ ಸಹ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ ಮಾತ್ರ. ಅನ್ನಕ್ಕೂ ಸಹ ನೀವು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಶಾವಿಗೆ ಅಂತ ಅಂದಮೇಲೆ ಸ್ವೀಟ್ ಇಲ್ದಲೇ ಇರೋಕ್ಕಾಗುತ್ತಾ? ಅದಕ್ಕೋಸ್ಕರ ಕಾಯಿ ರಸ ಮಾಡ್ಕೊಳ್ಳೋಣ. ಕಾಯಿ ರಸ ಮಾಡೋದಕ್ಕೆ ಅರ್ಧ ಹೋಳು ಕಾಯಿ ತುರಿ ಹಾಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಹಾಕೋತಾ ಇದ್ದೀನಿ, ಬೆಲ್ಲದ ಪುಡಿ ನಾನು ಹಾಕೋತಾ ಇರೋದು ಕಪ್ಪು ಬೆಲ್ಲದ ಪುಡಿ. ನಿಮಗೆ ಯಾವ ಥರ ಸಕ್ಕರೆ ಬೇಕೋ ಬೆಲ್ಲ ಬೇಕೋ ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ಹಾಗೆಯೇ ಒಂದೇ ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ, ಅದು ಬಿಡಿಸ್ಬಿಟ್ಟು ಹಾಕೋತಾ ಇದ್ದೀನಿ, ಎಲೆ ಹಾಕ್ತಾ ಇಲ್ಲ. ಒಂದು ಸ್ವಲ್ಪ ನೀರನ್ನು ಹಾಕೊಂಬಿಟ್ಟು ನುಣ್ಣಗೆ ರುಬ್ಕೊಂಬಿಟ್ರೆ ಕಾಯಿ ರಸ ರೆಡಿ ಆಗೋಗುತ್ತೆ. ನೋಡಿ, ಕಾಯಿ ರಸನ ಹೀಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಕಾಯಿ ತದ್ಲು ಬದಲು ಇರಬಾರ್ದು, ಆ ರೀತಿ ನೀವು ಮಾಡ್ಕೋಬೇಕು. ಆ ರೀತಿ ಮಾಡ್ಕೊಂಡ್ರೆ ಶಾವಿಗೆಗೆ ಚೆನ್ನಾಗಿ ಹತ್ಕೊಳತ್ತೆ. ನೋಡಿ, ಈ ಕಡೆ ಸ್ವೀಟು ಆಯಿತು, ಆ ಕಡೆ ಖಾರನೂ ಆಯಿತು, ಟಿಫನ್ ಅಂತೂ ಸೂಪರಾಗಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ, ಸಖತ್ತಾಗಿ ಬರುತ್ತೆ. ಇದನ್ನ ನೂಡಲ್ಸಿಗೆ ಬೇಕಾದ್ರೂ ನೀವು ಮಾಡ್ಬೋದು, ಅಷ್ಟು ಚೆನ್ನಾಗಿ ಉಡುಡಿಯಾಗಿ ಬರುತ್ತೆ ಶಾವಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.